ಎಲ್ಲರಿಗೂ ಶರಣು. ಜನಗಣತಿ Census ಇದು 2021ರಲ್ಲಿ ಆಗಬೇಕಿತ್ತು, ಆದರೆ ಇನ್ನೂ ಕೂಡ ಆಗಿಲ್ಲ. ಇದರ ಹಿಂದಿರುವಂಥ ಪಿತೂರಿ ರಾಜಕೀಯ ಏನಂತ ಹೇಳೋದಕ್ಕೂ ಮೊದಲು ಈ ಜನಗಣತಿ Census ಇದ್ರ ಬಗ್ಗೆ ಒಂದಷ್ಟು ಮಾಹಿತಿನ ತಿಳಿಸ್ತೀನಿ. 1931ರಲ್ಲಿ, ಅಂದರೆ ಆವಾಗ ಈ ಬ್ರಿಟಿಷ್ ಇಂಡಿಯಾ ಅಂತ ಇತ್ತು, ಇದು ಇಂಡಿಯಾ ಅಂತ ಇರಲಿಲ್ಲ, ಬ್ರಿಟಿಷ್ ಇಂಡಿಯಾ ಅಂತ ಇತ್ತು. ಆವಾಗ ಮೊಟ್ಟ ಮೊದಲ ಬಾರಿಗೆ ಕ್ಯಾಸ್ಟ್ Census ನಡೀತು. ಕ್ಯಾಸ್ಟ್ Census ಅಂದರೆ ಬರೀ ಜಾತಿ ಮಾತ್ರ ಲೆಕ್ಕ ಹಾಕಲಿಲ್ಲ, ಸೊ ಸರ್ವೆ ಮಾಡಿದ್ರು. ಸರ್ವೆ ಅಂತಂದರೆ ಅವಲೋಕಿಸುವುದು, ಏನು ಅವರ ತಾಯಿ ನುಡಿ ಯಾವುದು, ಅವರು ಯಾವ ಕೆಲಸ ಮಾಡ್ತಾರೆ, ಎಷ್ಟು ಆಸ್ತಿ ಹೊಂದಿದ್ದಾರೆ, ಅವರು ಯಾವ ಧರ್ಮನ ಫಾಲೋ ಮಾಡ್ತಾರೆ, ಯಾವ ಜಾತಿ, ಇದೆಲ್ಲ 1931ರಲ್ಲಿ ಆಯಿತು. ಅದನ್ನು ಬಿಟ್ಟರೆ ನೆಕ್ಸ್ಟು 80 ವರ್ಷ ಆದಮೇಲೆ, ಅಂದರೆ 2011ರಲ್ಲಿ ಮನಮೋಹನ್ ಸಿಂಗ್ ಅವರು ಪ್ರಧಾನಿಯಾಗಿದ್ರಲ್ಲ, ಆವಾಗ ಕ್ಯಾಸ್ಟ್ Census ಆಯಿತು. ಅದಕ್ಕೆ socio economic caste census SECC ಅಂತ ಕರೀತಾರೆ. ಇದು ಯಾಕೆ 80 ವರ್ಷಗಳ ಕಾಲ ಸೆನ್ಸಸ್ಸು ನಡೀಲಿಲ್ಲ, ಮತ್ತು ಪ್ರತಿ 10 ವರ್ಷಕ್ಕೆ ನಡೀತಿದ್ದದ್ದೇನು? ಪ್ರತಿ 10 ವರ್ಷಕ್ಕೆ ಜನಗಣತಿ ನಡೀತಿತ್ತು, ಆದರೆ ಅಲ್ಲಿ ಈ ಕ್ಯಾಸ್ಟ್ ಸರ್ವೆ ಮಾಡ್ತಿರ್ಲಿಲ್ಲ, ಕ್ಯಾಸ್ಟನ್ನು ಅವಲೋಕಿಸ್ತಿರ್ಲಿಲ್ಲ. ಕಾರಣ ಏನು ಅಂತಂದರೆ, ಈ ಕ್ಯಾಸ್ಟ್ ಅನ್ನುವಂಥದ್ದನ್ನು ನಾವು ಅವಲೋಕಿಸಿದ್ರೆ ಅದು ಮತ್ತೆ ಮತ್ತೆ ಉಲ್ಬಣಗೊಂಡ್ಬಿಡ್ತದೆ, ಮತ್ತೆ ಮತ್ತೆ ಅದು ಜಾಸ್ತಿ ಆಗ್ಬಿಡುತ್ತೆ. ಈ ರೀತಿಯ ಮೂರ್ಖತನದಿಂದ ಅದನ್ನು ಇವರು ಪರಿಗಣಿಸ್ತೇನೆ 80 ವರ್ಷ ಹೆಂಗೋ ಅಡ್ಡಾದಿಡ್ಡಿ ಆಡಳಿತ ನಡ್ಕೊಂಡು ಬಂತು. ಆದರೆ ಈ ಜಾತಿ ಗಣತಿ ಜನಗಣತಿ ಜೊತೆ ಯಾಕೆ ನಡಿಬೇಕು ಅಂತಂದರೆ, ಇಲ್ಲಿ ಜಾತಿ ವ್ಯವಸ್ಥೆಯ ಕಾರಣಕ್ಕೇ ಸಾಕಷ್ಟು ಜನ, ಸಾಕಷ್ಟು ಜನ ಅನ್ನೋದಕ್ಕಿಂತ ಹೆಚ್ಚು ಜನಕ್ಕೆ ಇಲ್ಲಿ ಮೂಲಭೂತ ಸೌಕರ್ಯ ಸಿಕ್ಕಿಲ್ಲ. ಕಡಿಮೆ ಜನಕ್ಕೆ ಮೂಲಭೂತ ಸೌಕರ್ಯ ಅಗತ್ಯಕ್ಕಿಂತ ಜಾಸ್ತಿನೇ ಸಿಕ್ಕಿದೆ. ಮೂಲಭೂತ ಸೌಕರ್ಯ ಅಂತಂದರೆ ಸ್ವಂತಕ್ಕೆ ಒಂದು ಮನೆ, ಊಟ ತಿಂಡಿಗೆ ತೊಂದರೆ ಇರಬಾರ್ದು, ಆರೋಗ್ಯ, ಶಿಕ್ಷಣ, ಸಾರ್ವಜನಿಕ ಸಾರಿಗೆ, ಇದು 5 ಕೂಡ ಪ್ರತಿ ಒಬ್ರಿಗೂ, ಅವರು ಡಾಕ್ಟ್ರ್ ಆಗಿರಲಿ, ಕಲೆಕ್ಟ್ರ್ ಆಗಿರಲಿ, ಇಲ್ಲ ಒಬ್ಬರು ಮೂಟೆ ಹೊರೋರಾಗಿರಲಿ, ಇಲ್ಲ ಗದ್ದೆಲಿ ಕೆಲಸ ಮಾಡೋರಾಗಿರಲಿ, ಇಲ್ಲ ಹೊಲ ತೋಟ ಇಂಥದ್ರಲ್ಲಿ ಕೂಲಿ ಮಾಡೋರು, ಕುರಿ ಮೇಯಿಸೋರು, ಇಲ್ಲ ಹಮಾಲಿಗಳಾಗಿರಲಿ, ಇಲ್ಲ ಸಾಫ್ಟ್ವೇರ್ ಇಂಜಿನಿಯರ್ ಆಗಿರಲಿ, ಎಲ್ರಿಗೂ ಇದು 5 ಕೂಡ ಮೂಲಭೂತ ಅಗತ್ಯ. ಯಾರು ಕೂಡ ಈ ಹಮಾಲಿಗಳಿಗಾಗ್ಬೋದು, ಇಲ್ಲ ಗದ್ದೆಲಿ ಕೆಲಸ ಮಾಡೋರ್ಗಾಗ್ಬೋದು, ಮೂಟೆ ಹೊರೋರ್ಗಾಗ್ಬೋದು, ಈ ಸಾಫ್ಟ್ವೇರ್ ಇಂಜಿನಿಯರ್ಸ್ಗೋ, ಡಾಕ್ಟರ್ಸ್ಗೋ, ಇಲ್ಲ ಈ ಕೂಲಿ ಸರ್ಕಾರದ ಕೂಲಿ ಕೆಲಸ ಮಾಡ್ತಾರಲ್ಲ, ಅಂದರೆ ಏನು ಕಾರ್ಯಾಂಗ ಅಂತ ನಾವು ಕರಿತೀವಿ, ಶಾಸಕಾಂಗ ಅಂತ ನಾವೇನು ಕರಿತೀವಿ, ನ್ಯಾಯಾಂಗ ಅಂತ ಏನು ಕರಿತೀವಿ, ಇವ್ರಿಗೆ ಲಕ್ಷ ಲಕ್ಷ ಸಂಬಳ ಕೊಡೋದ್ರ ಜೊತೆಗೆ ಸವಲತ್ತನ್ನು ಕೊಡ್ತಾರೆ, ಕ್ವಾರ್ಟರ್ಸನ್ನು ಕೊಡ್ತಾರೆ, ಆಳುಗಳನ್ನ ಕೊಡ್ತಾರೆ, ಮತ್ತು ಆರೋಗ್ಯ, ಶಿಕ್ಷಣ ಇದನ್ನೆಲ್ಲ ಅವ್ರಿಗೆ ಒಂದು ವಿಶೇಷವಾಗಿ ಕೊಡ್ತಾರೆ. ಅದೇ ರೀತಿ ಪಾಪ ಆಟೋ ಓಡಿಸೋರ್ಗಿರ್ಬೋದು, ಸೊಪ್ಪು ಮಾರೋರ್ಗಿರ್ಬೋದು, ಕೂಲಿ ಕೆಲಸ ಮಾಡೋರ್ಗಿರ್ಬೋದು, ಪೌರಕಾರ್ಮಿಕರಿಗಿರ್ಬೋದು, ಈ ರೀತಿ ಕೊಡಲ್ಲ. ಇವ್ರಿಗೆ ಒಂದು ಅವ್ರದ್ದೆಲ್ಲ ಇವತ್ತು ಸಂಪಾದನೆ ಅಂತಂದರೆ ಇವಾಗ ಒಂದು 10,000 ದಾಟಿರ್ಬೋದು. ಇವತ್ತು ಒಂದು ಸಿಂಗಲ್ ಬೆಡ್ರೂಮ್ ಮನೆ ನಾವು ಬಾಡಿಗೆಗೆ ತಗೊಳ್ತೀವಿ ಅಂದ್ರೆ 7-8 ಸಾವಿರ ರೂಪಾಯಿ ಇದೆ. 10,000 ರೂಪಾಯಿಲಿ ಅವರು ಬದುಕು ಹೆಂಗೆ ನಡೆಸ್ತಾರೆ? ಇಂಥ ಒಂದು ಸಮಾಜದಲ್ಲಿ ನಾವು ಬದುಕ್ತಾ ಇರುವಾಗ ಈ ಒಂದು ಅಸಮಾನತೆಗೆ ಕಾರಣ ಆಗಿರುವಂಥ ಜಾತಿನ ಇವರು ಪರಿಗಣಿಸ್ದೆ ಅದನ್ನು ಹಂಗೆ ಹೋಗ್ಲಾಡ್ಸ್ಬಿಡ್ತೀವಿ ಅಂತ ನಾಟಕಗಳನ್ನ ಆಡಿದ್ರಲ್ಲ, ಅದರ ರಿಸಲ್ಟೇ ಇವತ್ತು ಹಿಂದೂ ಹಿಂದುತ್ವ. ಯಾಕೆ ಇವರು ಆ ಜಾತಿಯ ವಿಚಾರಗಳನ್ನ ನಿರಾಕರಿಸ್ತಾರೆ ಅಂತಂದರೆ, ಇವರು ಎಲ್ಲರನ್ನೂ ಹಿಂದೂ ಮಾಡೋಕ್ಕೆ ಹೊರಟಿದ್ದಾರೆ. ಆ ಹಿಂದೂ ಅನ್ನುವಂಥದ್ದು ಏನಾದ್ರೂ ಧರ್ಮ ಆಗಿದ್ದರೆ ಆಯ್ತಪ್ಪ ಇದನ್ನೆಲ್ಲ ಬಿಡೋಣ ಅಂತ ಹೇಳ್ಬೋದಿತ್ತು. ಹಿಂದೂ ಅನ್ನುವಂಥದ್ದು ಅದೊಂದು ದಂಧೆ. ಇದನ್ನು ನಾನು ಮಾತ್ರ ಹೇಳ್ತಾ ಇಲ್ಲ, ಈಗ ಇವರ ಆರ್ಟ್ ಫೇವ್ರೇಟು ಪ್ರಧಾನ ಮಂತ್ರಿ ಆಗಿರುವ ವ್ಯಕ್ತಿ ಕೂಡ ಹೇಳಿದ್ದಾರೆ. ಹಾಗಾಗಿ ಈ ಹಿಂದೂ ಅನ್ನುವಂಥದ್ದು ಏನು ಅಂದರೆ, ಬ್ರಾಹ್ಮಣರು ಸುಪ್ರೀಮು, ಇನ್ನು ಉಳಿದವರೆಲ್ಲ ಅವರ ಅಡಿಯಾಳು. ಇನ್ನು ಯಾವಾಗ ಎಲ್ಲ ಜಾತಿಯವರು ಹಿಂದೂ ಆಗ್ತಾರೆ ಅಂತಂದರೆ, ಮುಸ್ಲಿಮ್ಸ್ ಬಂದಾಗ, ಕ್ರಿಶ್ಚಿಯನ್ಸ್ ಬಂದಾಗ ಮಾತ್ರ ಹಿಂದೂ ಆಗ್ತಾರೆ. ಇನ್ನು ಮಿಕ್ಕಿದ ಸಮಯದಲ್ಲೆಲ್ಲ ಅವ್ರವ್ರ ಜಾತಿನೇ ಆಗಿರ್ತಾರೆ. ಈ ಒಂದು ಡಬಲ್ ಆ್ಯಕ್ಟಿಂಗ್ ಯಾಕೆ? ಇದೇನು ಫಿಲಮ್ ಕೆಟ್ಟೋಯ್ತಾ? ಹಾಗಾಗಿ ಇಲ್ಲಿ ಇರುವಂಥದ್ದು ಜಾತಿ ವ್ಯವಸ್ಥೆಯಿಂದ ಅಸಮಾನತೆ, ಜಾತಿ ವ್ಯವಸ್ಥೆಯಿಂದ ಅಸ್ಪೃಶ್ಯತೆ. ಅದು ಹೋಗ್ಬೇಕು ಅಂತಂದರೆ ಕಾಲ ಕಾಲಕ್ಕೆ ಈ ಜನಗಣತಿ ಜಾತಿ ಗಣತಿನ ಒಳಗೊಂಡು ಆಗಬೇಕು. ಇನ್ನು ಈ ಸೆನ್ಸಸ್ ಮಾಡೋ ವಿಚಾರದಲ್ಲಿ, ಆಮೇಲೆ ಇದರಿಂದ ಸಿಗುವಂಥ ಡಾಟಾ, ದತ್ತಾಂಶ ಅಂತ ಏನು ಕರಿತೀವಿ, ಅದ್ರ ಆಧಾರದಲ್ಲಿನೇ ಸವಲತ್ತುಗಳನ್ನ ಡಿಸ್ಟ್ರಿಬ್ಯೂಟ್ ಮಾಡಬೇಕಾಗತ್ತೆ. ಈ PDS distribute ಮಾಡೋದಾಗ್ಬೋದು, ಇಲ್ಲ ಏನು ಬೌಂಡ್ರಿಗಳನ್ನ ಫಿಕ್ಸ್ ಮಾಡ್ತಾರೆ ಇದಕ್ಕೋಸ್ಕರ, ಯಾವುದು SC ST reserve constituency ಇರ್ಬೋದು, ಇನ್ನು ಪಂಚಾಯಿತಿ ಮತ್ತು ನಗರಸಭೆ ಇಂಥದ್ರಲ್ಲೆಲ್ಲ ಹೆಣ್ಮಕ್ಳಿಗೂ 33% ರಿಸರ್ವೇಷನ್ ಸಿಕ್ಕಿದೆ ಎಲೆಕ್ಷನ್ಗಳಲ್ಲಿ. ಇನ್ನು OBC ಅತಿ ಹಿಂದುಳಿದ ವರ್ಗಗಳಿಗೂ ಕೂಡ ಅಲ್ಲಿ ರಿಸರ್ವೇಷನ್ ಸಿಕ್ಕಿದೆ. ಇದು ಎಲ್ಲನೂ ಕಾಲ ಕಾಲಕ್ಕೆ ಕರೆಕ್ಟಾಗಿ ಜಾರಿ ಮಾಡಬೇಕು ಅಂದರೆ ನಮ್ಮ ಹತ್ರ ಡಾಟಾ ಇರಬೇಕು. ಇವರು ಈ 2021ರಲ್ಲಿ ಈ ಒಂದು ಸೆನ್ಸಸ್ಸನ್ನು ಮಾಡ್ದೇ ಅವರು ಸ್ಕಿಪ್ ಮಾಡಿಬಿಟ್ರು. ಇದಕ್ಕೆ ಮುಖ್ಯವಾದ ಕಾರಣ ಡಿಲಿಮಿಟೇಷನ್. ಈಗೇನು ಕ್ಷೇತ್ರ ಪುನರ್ವಿಂಗಡಣೆ ಮಾಡೋ ವಿಚಾರವಾಗಿ ಎಲ್ಲ ರಾಜಕಾರಣಿಗಳು ಅದ್ರ ಬಗ್ಗೆ ಮಾತಾಡೋದಕ್ಕೆ ಶುರು ಮಾಡಿದ್ದಾರೆ. ಈ ರಾಜಕಾರಣಿಗಳ ಮಾತನ್ನ ಅವರು ತಮಿಳ್ನಾಡವ್ರಾಗ್ಬೋದು, ಇಲ್ಲ karnatakaದವ್ರಾಗ್ಬೋದು, ಬಿಹಾರವ್ರಾಗ್ಬೋದು, ಈ ರಾಜಕಾರಣಿಗಳನ್ನ ಯಾವ ಕಾರಣಕ್ಕೂ ನಂಬೋದು ಬೇಡ. ಯಾಕೆ ಇವರು ಈ ಡಿಲಿಮಿಟೇಷನ್ ಬಗ್ಗೆ ಅಷ್ಟು ಆಸಕ್ತಿ ತೋರಿಸ್ತಾ ಇದ್ದಾರೆ ಅಂತಂದರೆ, ಈಗಿರುವ MLA MP numbers ಏನಾದರೂ ಕಡಿಮೆ ಆಗಿಬಿಟ್ರೆ ಅಲ್ಲಿಗೆ ಅವರ ಮಕ್ಕಳು, ಮೊಮ್ಮಕ್ಕಳು, ಇನ್ಯಾರೋ ಅವರ ಇನ್ನೊಂದು ಕುಟುಂಬದ ಹೆಂಡ್ತಿನೋ ಈ ಥರದವ್ರಿಗೆ MLA MP ಮಾಡೋಕ್ಕಾಗಲ್ಲ, ಮಾಡ್ಕೊಳಕ್ಕಾಗಲ್ಲ, ಕೊಳ್ಳೆ ಹೊಡೆಯೋಕ್ಕಾಗಲ್ಲ ಅನ್ನುವ ದುರುದ್ದೇಶದಿಂದನೇ ಹೊರತಾಗಿ ಜನಸಾಮಾನ್ಯರಿಗೆ ಇವರು ಒಳ್ಳೆ ಆಡಳಿತನ ಕೊಡಬೇಕು ಅನ್ನುವ ಮನಸ್ಥಿತಿ ಯಾವುದೇ ಪಕ್ಷದ ರಾಜಕಾರಣಿಗಳಿಗೆ ಕಿಂಚಿತ್ತೂ ಕೂಡ ಇಲ್ಲ. ಇವರು ಎಲ್ಲರೂ ಕೂಡ ನೀಚರು, ಅತಿ ಕೆಟ್ಟದಾಗಿ ಇವರು ಸಂಪತ್ತನ್ನು ಲೂಟಿ ಹೊಡೆಯೋದಕ್ಕೋಸ್ಕರ ಈ ಸ್ಥಾನಮಾನಗಳನ್ನ ಗಳಿಸೋದಕ್ಕೆ ನಿಂತಿದ್ದಾರೆ ಹೊರತಾಗಿ ಇಲ್ಲಿ ಒಂದು ಅಸ್ಪೃಶ್ಯತೆನ ಅಳಿಸ್ಬೇಕು, ಅಸಮಾನತೆನ ತೊಡೆದಾಕ್ಬೇಕು, ಇಡೀ ಜನಸಮೂಹ ಸಂತಸದಿಂದ ಮೂಲಭೂತ ಸೌಕರ್ಯದಿಂದ ಬದುಕಬೇಕು ಅನ್ನುವಂಥ ಮನಸ್ಥಿತಿಯವರು ಅಲ್ಲವೇ ಅಲ್ಲ. ಆದ್ದರಿಂದ ನಾವೇನು ಮಾಡಬೇಕು? ನಾವು ಜನಸಾಮಾನ್ಯರು ಈ ವಿಚಾರಗಳನ್ನ ತಿಳ್ಕೊಂಡು ನಾವು ಜನಸಾಮಾನ್ಯರು ಇದನ್ನು ಈ ಏನು ಈಗ ಒಕ್ಕೂಟ ಸರ್ಕಾರ ಅಂತ ಇದೆಯಲ್ಲ, ಅದರಲ್ಲಿ ಈ ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ ಇದೆ. ಆ ಶಾಸಕಾಂಗ ಇರಕೂಡ್ದು ಅಂದರೆ ಆ MP election ಅನ್ನೋದೇ ಇರಕೂಡ್ದು. ಎಲ್ಲ ಪವರ್ಸನ್ನು ಸ್ಟೇಟ್ ಗೌರ್ಮೆಂಟ್ಗೆ ಬರಬೇಕು. ಈಗ ನೋಡಿ, ಈ ಸೆನ್ಸಸ್ ವಿಚಾರದಲ್ಲೂ ಕೂಡ ಅದು ಸ್ಟೇಟ್ ಗೌರ್ಮೆಂಟ್ಗೆ ಅಧಿಕಾರನೇ ಇಲ್ಲ. ಈ ಸೆನ್ಸಸ್ ಮಾಡಬೇಕಾಗಿರೋದು ಸಂವಿಧಾನದ ಆರ್ಟಿಕಲ್ 246 ಪ್ರಕಾರ ಅದು ಯೂನಿಯನ್ ಸಬ್ಜೆಕ್ಟ್. ಮೂರು ಪಟ್ಟಿ ಇದೆ ಸಂವಿಧಾನದಲ್ಲಿ, ಅದು ಜಂಟಿ ಪಟ್ಟಿ ಅಂದರೆ ಯೂನಿಯನ್ ಲಿಸ್ಟ್, ಸ್ಟೇಟ್ ಲಿಸ್ಟ್ ಮತ್ತು ಕನ್ಕರೆಂಟ್ ಲಿಸ್ಟ್. ಕನ್ಕರೆಂಟ್ ಲಿಸ್ಟ್ ಅಂದರೆ ಅದು ಜಂಟಿ ಪಟ್ಟಿ, ಒಕ್ಕೂಟ ಪಟ್ಟಿ, ತಿರ್ಗಾ ರಾಜ್ಯ ಪಟ್ಟಿ ಅಂತ. ಈ ರಾಜ್ಯ ಪಟ್ಟಿಲಿ ಇರೋದಕ್ಕೆ ಮಾತ್ರನೇ ರಾಜ್ಯ ಸರ್ಕಾರಗಳು ಕಾಯ್ದೆಗಳನ್ನ ರೂಪಿಸ್ಬೋದು. ಇಲ್ಲಿ ಇನ್ನೂ ಒಂದು ದೊಡ್ಡ ದುರಂತ ಏನು ಅಂದರೆ, ಸಂವಿಧಾನದಲ್ಲಿ ಏನು ಅಂತ ಹೇಳುತ್ತೆ ಅಂದರೆ, ಈ ರಾಜ್ಯ ಸರ್ಕಾರ ರೂಪಿಸೋದನ್ನ ಯಾವಾಗ ಬೇಕಾದ್ರೂ ಯೂನಿಯನ್ ಗೌರ್ಮೆಂಟು ಓವರ್ಟೇಕ್ ಮಾಡ್ಬೋದು. ಸಂಪೂರ್ಣ ಸರ್ವಾಧಿಕಾರ ಅದಕ್ಕೆ ಕೊಟ್ಟುಬಿಟ್ಟಿದ್ದಾರೆ. ಈ ಸೆನ್ಸಸ್ ಮಾಡೋದ್ರಲ್ಲಿ ಎರಡು ವಿಭಾಗಗಳು ಮಾಡ್ಕೊಂಡು ಮಾಡ್ತಾರೆ. ಒಂದು ಮನೆ ಮನೆ ಸರ್ವೆ, ಬಿಲ್ಡಿಂಗ್ಗಳು, ಇದು ಆಸ್ತಿ, ಇದನ್ನೆಲ್ಲ ಸರ್ವೆ ಮಾಡ್ತಾರೆ. ಇನ್ನೊಂದು ಜನಗಣತಿನ ಮಾಡ್ತಾರೆ. ಪ್ರತಿಯೊಬ್ಬ ವ್ಯಕ್ತಿನೂ ಕೂಡ ಭೇಟಿ ಮಾಡಿ ಅವರ ಡೀಟೇಲ್ಸನ್ನು ತಗೊಳ್ತಾರೆ. ಇಲ್ಲಿ ಭಾಳ ಮುಖ್ಯವಾಗಿ ನೆಕ್ಸ್ಟು 2026ರ ನಂತರ ಖಂಡಿತವಾಗ್ಲೂ ಸರ್ವೆ ಮಾಡ್ತಾರೆ. ಯಾಕೆ ಅಂತಂದರೆ ಸಂವಿಧಾನದಲ್ಲಿ 2001ರವರೆಗೂ, 71ರಿಂದ 2001ರವರೆಗೂ ಪೋಸ್ಟ್ಪೋನ್ ಮಾಡಿದರು. 71 ದತ್ತಾಂಶದ ಪ್ರಕಾರನೇ MLA MP ಸೀಟ್ಗಳಿರಬೇಕು ಅಂತ. ಅದಾದಮೇಲೆ ತಿರ್ಗಾ 25 ವರ್ಷ ಮುಂದಾಕಿದ್ರು. ಹಾಗಾಗಿ 26ನೇ ಇಸ್ವಿಗೆ ಮಾಡ್ತಾರೆ. ಆ ಮಾಡಿದಾಗ ಅಲ್ಲಿ ಲ್ಯಾಂಗ್ವೇಜಸ್ ನೋನಲ್ಲಿ ಯಾವ ಕಾರಣಕ್ಕೂ ನಮ್ಗೆ ಹಿಂದಿ ಗೊತ್ತು ಅಂತ ಹಾಕ್ಬೇಡಿ. ತಾಯಿ ನುಡಿಲಿ ಸ್ಪಷ್ಟವಾಗಿ ನಮ್ಮದು kannada ಅಂತ ಬರೆಯೋದಕ್ಕೆ ಎಲ್ಲರೂ ಮುಂದಾಗಬೇಕು. ಇವ್ರು ಮಾಡಕ್ಕೆ ಹೊರಟಿರೋದೇನು ಅಂತಂದರೆ, ಸಂವಿಧಾನ ಪ್ರಕಾರನೇ, ಸಂವಿಧಾನಬದ್ಧವಾಗಿಯೇ ಈ ಡಿಲಿಮಿಟೇಷನು ಈ ಥರದ್ದೆಲ್ಲ ಮಾಡಿ ಈ ಸೌತ್ ಸ್ಟೇಟ್ಸನ್ನು ಡಮ್ಮಿ ಮಾಡಬೇಕು. ಮತ್ತು ದ್ರಾವಿಡ ನುಡಿಗಳೇನಿದೆ, kannada, ತಮಿಳು, ತೆಲುಗು, ಮಲಯಾಳಂ ಸಂಪೂರ್ಣವಾಗಿ ಇವನ್ನ ಮುಗಿಸ್ಬೇಕು ಅನ್ನುವಂಥ ಪಿತೂರಿಯ ರಾಜಕೀಯ ಮಾಡ್ತಾ ಇದ್ದಾರೆ. ನಮಗೆ ಜನಸಾಮಾನ್ಯರಿಗೆ ರಾಜಕೀಯ ಬೇಕಾಗಿಲ್ಲ. ನಮಗೆ ಬೇಕಾಗಿರೋದು ಏನು? ಎಲ್ಲರೂ ಸಂತಸದಿಂದ ಸವಲತ್ತಿನಿಂದ ಬದುಕಬೇಕು. ಒಬ್ಬೊಬ್ರಿಗೆ ಒಂದೊಂದು ಆಸೆ ಇರುತ್ತೆ. ಎಲ್ರಿಗೂ ಕೂಡ ನಾನು MLA ಆಗಬೇಕು, MP ಆಗಬೇಕು, ಪಂಚಾಯತಿ ಮೆಂಬರ್ ಆಗಬೇಕು, ಈ ಥರದ್ದು ಆಸೆ ಇರಲ್ಲ. ಇದಕ್ಕೆ ಈ ಒಂದು ಸಂದರ್ಭಕ್ಕೆ ಹೋಲಿಕೆ ಆಗುವ ಪಿ ಲಂಕೇಶ್ ಅವರ ನೀಲು ಕಾವ್ಯದ ಕೆಲವು ಸಾಲುಗಳನ್ನ ನಾನು ನಿಮ್ಮ ಮುಂದೆ ಓದ್ತೀನಿ. ಸುಖಕ್ಕಾಗಿ ಕಾತರಿಸುವ ಕೋಟ್ಯಾಂತರ ಜನಕ್ಕೆ ಹಣ ಬೇಕು, ನೆಲ ಬೇಕು, ಎಲ್ಲೋ ಕೆಲವರಿಗೆ ಪ್ರೀತಿ, ಮತ್ತೆ ಕೆಲವರಿಗೆ ತನ್ನ ಕುಗ್ರಾಮದ ಹಿತ್ತಲೊಂದರ ಹೂವು, ಬಡಜೋಗಿಯ ಹಾಡು. ನೋಡಿ, ಇಲ್ಲಿ ಎಲ್ರಿಗೂ ರಾಜಕೀಯ ಬೇಕು, ನಾನು ಪಂಚಾಯತಿ ಮೆಂಬರ್ ಆಗಬೇಕು, MLA ಆಗಬೇಕು, MP ಆಗಬೇಕು, ಇಲ್ಲ DC ಆಗಬೇಕು, ಈ ಥರದ್ದು ಇಲ್ಲವೇ ಇಲ್ಲ. ಯಾರಿಗೆ ಅದು ಬೇಕೋ ಅದಾಗೋದಕ್ಕೆ ಅವ್ರಿಗೆ ಅವಕಾಶ ಇದೆ. ಆದರೆ ಇಲ್ಲಿ ವ್ಯವಸ್ಥೆ ಯಾವ ರೀತಿ ರೂಪುಗೊಂಡಿದೆ ಅಂದರೆ, ಅವರು ಈ ರೀತಿ MLAನೋ MPನೋ ಪಂಚಾಯತಿ ಮೆಂಬರೋ ಆಗಬೇಕು ಅಂತಂದರೆ ಅವರು ಮತ್ತೆ ಈ ಜಾತಿ ವ್ಯವಸ್ಥೆನ ಗಟ್ಟಿಗೊಳಿಸ್ಬೇಕು, ಮತ್ತು ಭ್ರಷ್ಟಾಚಾರ ಮಾಡಬೇಕು, ದುಡ್ಡನ್ನು ಕೊಳ್ಳೆ ಹೊಡೆದು ಆ ದುಡ್ಡನ್ನು ಹಂಚಬೇಕು. ಅಂಥ ಒಂದು ವ್ಯವಸ್ಥೆಲಿ ನಾವು ಯಾವ ರೀತಿ ಅಸಮಾನತೆನ ತೊಡೆದಾಕ್ಬೋದು, ಅಸ್ಪೃಶ್ಯತೆನ ತೊಡೆದಾಕ್ಬೋದು. ಹಾಗಾಗಿ ನಾವೆಲ್ಲರೂ ಕೂಡ ಈ ಒಂದು ದತ್ತಾಂಶ ಕಲೆಕ್ಟ್ ಮಾಡುವಂಥದ್ದು ಏನದು, ಡಾಟಾನ ಕಲೆಕ್ಟ್ ಮಾಡುವಂಥ ಸೆನ್ಸಸ್ಸನ್ನು ಭಾಳ ಗಂಭೀರವಾಗಿ ಪರಿಗಣಿಸ್ಬೇಕು. ಯಾಕೆ ಈಗ ನೋಡಿ, ಎರಡು ರೀತಿಯ ಹೋರಾಟ karnataka ದಲ್ಲೇ ನಡೀತಾ ಇದೆ. ಒಂದು, ಜಾತಿ ಗಣತಿನ ನೀವು ಬಿಡುಗಡೆಗೊಳಿಸಿ ಅಂತ ಅರ್ಚಾಟ ಕಿರ್ಚಾಟ ಮಾಡ್ತಾಯಿದ್ದಾರೆ. ಅದೊಂದು 10 ವರ್ಷದ ಹಿಂದೆ ಅದನ್ನು ಒಂದು ಸರ್ವೆ ಮಾಡಿಸಿದ್ರು, ಅದನ್ನು ನ್ಯಾಯವಾಗಿ ಮಾಡಿಸಿಲ್ಲ, ಮನೆ ಮನೆಗೆ ಹೋಗಿಲ್ಲ. ಇತ್ತೀಚೆಗೆ ನಿಜವಾಗ್ಲೂ ರಾಜ್ಯ ಸರ್ಕಾರಗಳು ಮಾಡಿರೋದು ಬಿಹಾರ, ಆಂಧ್ರ ಪ್ರದೇಶ, ಇತ್ತೀಚೆಗೆ ತೆಲಂಗಾಣ ಮಾಡಿದೆ. ಮನೆ ಮನೆಗೆ ಹೋಗಿ ಅವರು ಡೀಟೇಲಾಗಿ ಸರ್ವೆ ಮಾಡಿದ್ದಾರೆ. ಮನೆಗಳ ಮೇಲೆ ಒಂದೊಂದು ಸ್ಟಿಕ್ಕರ್ನ ಅಂಟಿಸಿ ಡೀಟೇಲಾಗಿ ಸರ್ವೆ ಮಾಡಿದ್ದಾರೆ. ಈ ರಾಜ್ಯ ಸರ್ಕಾರ ಇಲ್ಲಿರುವಂಥದ್ದು ಅವ್ರು ಮಾಡಿರುವಂಥದ್ದು ಸುಮ್ಮನೆ ಅವ್ರು ಬೇಕಾಬಿಟ್ಟು ಏನೋ ಒಂದು ಸರ್ವೆ ಮಾಡಿಬಿಟ್ಟು ಇಷ್ಟು ಜನ ಇಂಥ ಜಾತಿಯವರಿದ್ದಾರೆ, ಇಷ್ಟು ಜನ ಇಂಥ ಜಾತಿಯವರಿದ್ದಾರೆ ಅಂತ ಅವರು ಒಂದು ಅದು ಲೀಕ್ ಆಗೋಯ್ತು ಅಂತ ಪತ್ರಿಕೆಗಳಲ್ಲೆಲ್ಲ ಬಿಟ್ಟಿದ್ರು. ಅದರಲ್ಲಿ ಇನ್ನೂ ಒಂದು ಕಾಮಿಡಿ ಏನಂದರೆ, SC ST 1,08,00,000 ಅಂತ ಹೇಳ್ತಾರೆ. ಅದಾದಮೇಲೆ ಮುಸ್ಲಿಂ 75 ಲಕ್ಷ ಅಂತ ಹೇಳ್ತಾರೆ. ಅದಾದಮೇಲೆ ಒಕ್ಕಲಿಗರು, ಲಿಂಗಾಯತರು, ಕುರುಬರು ಅಂತ ಹೇಳ್ತಾರೆ. ಇಲ್ಲಿ ನೀವು ಗಮನಿಸಬೇಕು, SC ST ಅಂದರೆ ಅದು ಜಾತಿ ಅಲ್ಲ, ಅದೊಂದು ಕ್ಯಾಟಗರಿ. ಆ ಲೆಕ್ಕನ ನೀವು ಕ್ಯಾಟಗರಿಲಿ ಹೇಳಿದ್ಮೇಲೆ OBCನ ಕ್ಯಾಟಗರಿಲಿ ಹೇಳಬೇಕು. ಇವತ್ತು ಮುಸ್ಲಿಮು, ಒಕ್ಕಲಿಗರು, ಲಿಂಗಾಯತರು, ಕುರುಬರು, ಕುಂಬಾರರು ಇವರೆಲ್ಲ OBC ಲಿಸ್ಟಲ್ಲಿ ಬರ್ತಾರೆ. ಅಂದರೆ ನೀವೇನು ಹೇಳ್ತಾ ಇದ್ದೀರಿ, ಈ ಒಂದನ್ನು ಕ್ಯಾಟಗರಿಲಿ ಹೇಳ್ತಾ ಇದ್ದೀರಿ, ಮತ್ತೊಂದನ್ನು ಮತ್ತೆ ಬೇರೆಯವನ್ನೆಲ್ಲ ಜಾತಿಲಿ ಹೇಳ್ತಾ ಇದ್ದೀರಿ. ಇದು ಏನನ್ನು ತೋರಿಸುತ್ತೆ ಅಂದರೆ, ಇದೊಂದು ವಂಚನೆಯ ರಾಜಕೀಯನ ಮಾಡೋದಕ್ಕೋಸ್ಕರ ನೀವುಗಳು ಈ ರೀತಿ ಮಾಡ್ತಾ ಇದ್ದೀರಿ. ಈಗ ಇನ್ನೂ ಒಂದು ಹೋರಾಟ, ಪಾಪ ಒಳ ಮೀಸಲಾತಿಗೆ ತುಂಬ ಗಂಭೀರವಾಗಿ ಹೋರಾಟಗಳು ನಡೀತಾ ಇದೆ. ಅದು ಯಾಕೆ ಜಾರಿ ಮಾಡೋಕ್ಕಾಗ್ತಾ ಇಲ್ಲ ಅಂತಂದರೆ, ಇವ್ರ ಹತ್ರ ಅದ್ರದ್ದು ದತ್ತಾಂಶನೇ ಇಲ್ಲ. ಏನು SCಲಿ 101 ಕ್ಯಾಸ್ಟ್ ಇದೆ, ಆ 101 ಕ್ಯಾಸ್ಟ್ದು ಸ್ಪಷ್ಟವಾಗಿ ಇಂಥ ಜಾತಿಯವರು ಇಷ್ಟೇ ಇದ್ದಾರೆ ಅಂತ ಇವ್ರ ಹತ್ರ ಡಾಟಾನೇ ಇಲ್ಲ. ಆ ಸರ್ವೆನೇ ನೆಟ್ಟಗೆ ಮಾಡಿಲ್ಲ ಇವರು. ಇಂಥ ಸಂದರ್ಭದಲ್ಲಿ ಪಾಪ ಸಾಕಷ್ಟು ಜನ ಆ ಒಳ ಮೀಸಲಾತಿ ಹೋರಾಟದಲ್ಲಿ ನೋವನ್ನು ತಿಂತಾ ಇದ್ದಾರೆ, ಪಾದಯಾತ್ರೆಗಳನ್ನ ಮಾಡಿ ಅವ್ರ ಕಾಲುಗಳನ್ನ ಸುಡ್ಸ್ಕೊತಾ ಇದ್ದಾರೆ, ದಿನ ಬೆಳಗ್ಗೆ ಎದ್ರೆ ಅವ್ರ ಕೆಲಸಗಳನ್ನ ಬಿಟ್ಟು ಹೋರಾಟ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಸೆನ್ಸಸ್ ಅನ್ನುವಂಥದ್ದು ಅದು ಯೂನಿಯನ್ ಸಬ್ಜೆಕ್ಟ್ ಆಗಿದ್ರೂ ಕೂಡ ಅದಕ್ಕೆ ಒಂದು ಈ ಸೆನ್ಸಸ್ ಅನ್ನೋದು ಅದು ಸಂವಿಧಾನದ ಪ್ರಕಾರ ಯೂನಿಯನ್ ಸಬ್ಜೆಕ್ಟ್ ಆಗಿದ್ರು ಕೂಡ ಸೆನ್ಸಸ್ ಆ್ಯಕ್ಟ್ 1948 ಅಂತ ಒಂದು ಕಾಯ್ದೆ ಮಾಡ್ಕೊಂಡಿದ್ದಾರೆ. ಅದ್ರ ಪ್ರಕಾರ ಈ ರಾಜ್ಯಗಳು ಕೂಡ ಆ ಸ್ಟ್ಯಾಟಿಸ್ಟಿಕ್ಸ್ನ ಕಲೆಕ್ಟ್ ಮಾಡ್ಬೋದು ಇಂಥ ಒಂದು ವಿಚಾರಗಳಿಗೆ. ಹಾಗಾಗಿ ಇದು ಕರೆಕ್ಟಾಗಿ ಇವರು ಸೆನ್ಸಸ್ಸನ್ನು ಮಾಡಬೇಕು, ರಾಜ್ಯ ಸರ್ಕಾರ ಆಗಲಿ ಅದು ಯೂನಿಯನ್ ಗೌರ್ಮೆಂಟ್ ಆಗಲಿ. ನಮ್ಮನ್ನು ಕೇಳೋದಾದರೆ ಆ ಏನು ಸಂವಿಧಾನದಲ್ಲಿ ಆ ಸೆನ್ಸಸ್ ಮಾಡುವಂಥದ್ದು ಯೂನಿಯನ್ ಗೌರ್ಮೆಂಟಲ್ಲಿದೆ, ಅದು ಸಂಪೂರ್ಣ ರಾಜ್ಯ ಸರ್ಕಾರಗಳಿಗೆ ಶಿಫ್ಟ್ ಆಗಲಿ. ಯಾಕೆಂದರೆ ರಾಜ್ಯ ಸರ್ಕಾರಗಳೇ ನಮಗೆ ಕೈಗೆಟುಕುವ ಸರ್ಕಾರ, ಮತ್ತು ನಮ್ಮ ತಾಯಿ ನುಡಿಲಿ ಕೆಲಸ ಮಾಡುವ ಸರ್ಕಾರ. ಅದಕ್ಕೆ ನಾವು ಅವ್ರ ಜೊತೆ ಕಮ್ಯುನಿಕೇಷನ್ ಮಾಡೋದಕ್ಕೆ ಸುಲಭ ಇರುತ್ತೆ, ಮತ್ತು ನಮಗೆ ಹತ್ತಿರದಲ್ಲಿ ಇದ್ದಾರೆ. ಹಾಗಾಗಿ ಈ ಒಂದು ಸೆನ್ಸಸ್ ವಿಚಾರ ಮತ್ತು ದತ್ತಾಂಶದ ವಿಚಾರ, ಸೆನ್ಸಸ್ ಡಾಟಾ ಸರ್ವೆ, ಇದನ್ನು ಕನ್ನಡದಲ್ಲಿ ಹೇಳಬೇಕು ಅಂತಂದರೆ ಜನಗಣತಿ ದತ್ತಾಂಶ ಅವಲೋಕಿಸುವಿಕೆ, ಇದನ್ನು ಈ ಕೂಡಲೇ ಮಾಡಬೇಕು ಸರ್ಕಾರಗಳು. ಅದು ಸಂಪೂರ್ಣವಾಗಿ ರಾಜ್ಯ ಸರ್ಕಾರಕ್ಕೇ ಅದು ಶಿಫ್ಟ್ ಆದರೆ ತುಂಬ ಒಳ್ಳೆಯದು. ಇದು ಅದಾಗದೆ ಯಾವ ಕಾರಣಕ್ಕೂ ಆಗಲ್ಲ. ನಮ್ಮಂಥವ್ರು ನಿಮ್ಮಂಥವ್ರು ಇದನ್ನು ಗಂಭೀರವಾಗಿ ಪರಿಗಣಿಸಿ ಈ ವ್ಯವಸ್ಥೆಯಲ್ಲಿ ತಿದ್ದುಪಡಿನ ತರಬೇಕಿದೆ. ಶರಣು, thank you.